ಒಬ್ಬ ಕ್ರಿಯಾಶೀಲರಾಗಿದ್ದಾರೆ, ಕ್ರಿಯಾಶೀಲ ರಾಜಕಾರಣಿಗಳು ತಮ್ಮದೇ ಆದಂಥ ಸೇವೆಯನ್ನು ಸಮಾಜದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿ B J P J D S D ಅಭ್ಯರ್ಥಿ ರಂಗನಾಥ್ ಅವ್ರನ್ನ ಗೆಲ್ಲಿಸಬೇಕು ಅಂತ ನಾವು ಮನವಿ ಮಾಡೋದಕ್ಕೋಸ್ಕರ ಬಂದಿದ್ದೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿ AP Ranganath ಅವರು ಇದ್ದಾರೆ ಕಣದಲ್ಲಿ. ನಾವು ಚುನಾವಣೆಯಲ್ಲಿ ಯಾರನ್ನೂ ಸೋಲಿಸ್ಬೇಕು ಅಂತೇಳಿ ಹೊರಟಿಲ್ಲ. AP Ranganath ಅವರು ಒಬ್ಬ ಕ್ರಿಯಾಶೀಲರಾಗಿದ್ದಾರೆ, ಕ್ರಿಯಾಶೀಲ ರಾಜಕಾರಣಿಗಳು. ರಾಜಕಾರಣಿ ರಾಜಕಾರಣಕ್ಕಿಂತ ಹೆಚ್ಚಾಗಿ ತಮ್ಮದೇ ಆದಂಥ ಸೇವೆಯನ್ನು ಸಮಾಜದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬ ಖ್ಯಾತ ನ್ಯಾಯವಾದಿಗಳು ಕೂಡ ಆಗಿದ್ದಾರೆ. ಈ ಉಪಚುನಾವಣೆಗೆ ಕಾರಣ ಕಾರಣೀಕರ್ತರು ಯಾರು, ಎಷ್ಟು ಬಾರಿ ತಮ್ಮ ಪಕ್ಷವನ್ನ ಬದಲಾವಣೆ ಮಾಡಿದ್ದಾರೆ, ಅಥವಾ ಅವರ ವಿಧಾನ ಪರಿಷತ್ ಸದಸ್ಯರಾಗಿ ಕ್ಷೇತ್ರದ ಕೊಡುಗೆ ಏನು ಕೊಟ್ಟಿದ್ದಾರೆ ಇವತ್ತೆಲ್ಲರೂ ಕೂಡ ಗೊತ್ತಿದೆ. ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಶೂನ್ಯ. ಹಾಗಾಗಿ ಉಪಚುನಾವಣೆಗೆ ಯಾರು ಕಾರಣೀಭೂತರಾಗಿದ್ದಾರೆ ಅವ್ರನ್ನ ಕೈಬಿಟ್ಟು ನಮ್ಮ ಅಭ್ಯರ್ಥಿ B J P J D S N D A ಅಭ್ಯರ್ಥಿ ರಂಗನಾಥ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಮನವಿ ಮಾಡೋದಕ್ಕೋಸ್ಕರ ಬಂದಿದ್ದೇವೆ. ನಮಗೆ ವಿಶ್ವಾಸ ಇದೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಹಿಂದಿನ ಮುಖ್ಯಮಂತ್ರಿಗಳು, ಅದೇ ರೀತಿ ಬಸವರಾಜ ಬೊಮ್ಮಾಯಿಯವರ ಅವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರಕ್ಕೆ ಯೋಗ್ಯ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಕರ್ತವ್ಯ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಹಾಗಾಗಿ ಅಂತ ಯೋಗ್ಯ ಅಭ್ಯರ್ಥಿ, ಸೂಕ್ತ ಅಭ್ಯರ್ಥಿ ನಮ್ಮ AP Ranganath ಅವರು, ಅವರನ್ನ ಆಶೀರ್ವಾದ ಮಾಡಬೇಕು ಅಂತೇಳಿ ನಾವಿವತ್ತು ಅವ್ರ ಪರವಾಗಿ ನಾವು ಪ್ರಚಾರ ಮಾಡ್ತಾ ಇದ್ದೇವೆ.
ಈಶ್ವರಪ್ಪನವ್ರ ವಿಚಾರ ಹೇಳಿಕೆ ಬಹಳ ಸದ್ದು ಮಾಡ್ತಾ ಇದೆ ಸರ್. ಆ ಕೇಸ್ ಕೂಡ ದಾಖಲಾಗಿದೆ, ಎಫ್ ಐ ಆರ್ ಕೂಡ ಆಗಿದೆ. ಇನ್ನೊಂದ್ ಕಡೆ ಡಿ ಕೆ ಸುರೇಶ್ ಅವರು ಅವ್ರ ಮನೆ ಹತ್ರನೇ ಹೋಗ್ತೀನಿ, ಅವ್ರು ಶೂಟ್ ಮಾಡ್ಲಿ ನನಗೆ ಅಂತ ಹೇಳಿದ್ದಾರೆ.
ಈಶ್ವರಪ್ಪನವ್ರು ಏನ್ ಹೇಳಿದಾರೆ ಅದಕ್ಕೆ ನಾವು ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ, ಅವ್ರು ಅದನ್ನು ಎದುರಿಸ್ತಾರೆ. ಆದ್ರೆ ಡಿ ಕೆ ಸುರೇಶ್ ಅವರು ಅವ್ರೇನ್ ಹೇಳಿದ್ದಾರೆ ಅದನ್ನ ನೆನಪು ಮಾಡ್ಕೊಳ್ಳಿ.
ಹಾಗಾಗಿ ಅದನ್ನ ಎಲ್ಲವೂ ಕೂಡ ಕಾನೂನು ರೀತಿಯಾಗಿ ಈಶ್ವರಪ್ಪನವರು ಕೂಡ ಎದುರಿಸ್ತಾರೆ. ಅವರೇನು ಎದುರೋಡೋಗ್ತಕ್ಕಂಥ ವ್ಯಕ್ತಿಗಳಲ್ಲ.
ಈಶ್ವರಪ್ಪ ಅವರು ಹೇಳಿದ್ದಾರೆ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹೇಳಿದ್ದಲ್ಲ, ದೇಶದ್ರೋಹಿಗಳಿಗೆ
ಸರ್
ಏನಿಲ್ಲ ಏನಿಲ್ಲ ಏನಿಲ್ಲ
ಗುಂಡು ಹಾಕಬೇಕು ಅಂತ ಹೇಳಿದ್ದೀನಿ ಅಂತ.
ಯಾರು ದೇಶದ್ರೋಹಿಗಳಿಗೆ ಇದ್ದಾರೆ ಅವ್ರಿಗೆ ಈಶ್ವರಪ್ಪನ ಸ್ಟೇಟ್ಮೆಂಟ್ ನೋವಾಗಿರ್ತದೆ.
ಸರ್, ರಾಜ್ಯಸಭೆದು ಫೈನಲ್ ಆಯ್ತಾ ಸರ್, ಯಾರು ಅಭ್ಯರ್ಥಿ ಅಂತ?
ಇಲ್ಲ, ನನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ ಮಾಡಿ ನಾಲ್ಕೈದು ಹೆಸರುಗಳು ಚರ್ಚೆ ಆಗಿದೆ. ಎಲ್ಲವೂ ಕೂಡ ಒಂದು ಎರಡು ಮೂರು ದಿನದಲ್ಲಿ, ಎರಡು ಮೂರು ದಿನ ಅಲ್ಲ, ಇವತ್ತು ನಾಳೆ ತೀರ್ಮಾನವನ್ನು ಪಡ್ಕೊಳ್ಳಿ.
ಸರ್,
ಅಮಿತ್
ಸರ್ ಇವತ್ತು sir ಇವತ್ತು ರಾತ್ರಿ
ಮಂಗಳೂರಲ್ಲಿ S D P S D P I chief ಏನಂತಾರೆ ಅಬ್ದುಲ್ ಮಜೀದ್ ಅವರು ಹಿಂದೂ ವಿರೋಧಿ ಹೋರಾಟಕ್ಕೆ
ಇರಿಪ್ಪ ಇರಿಪ್ಪ.
ಬೇರೆ
ಸರ್ ಸರ್ ಇವತ್ತು ರಾತ್ರಿ ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಕರೆ ಕೊಟ್ಟಿದ್ದಾರೆ.
ಕೋರ್ ಕಮಿಟಿ ಸಭೆನಲ್ಲಿ ಸರ್ ಮಂಡ್ಯದ ಕ್ಲಿಯರ್ ಆಗುತ್ತಾ ಸರ್?
ನಾಳೆ ಕೋರ್ ಕಮಿಟಿ ಸಭೆನೂ ಕೂಡ ಇದೆ. ಏನ್ ಅಜೆಂಡಾ ಸರ್?
ಮಂಡ್ಯದ ಫೈನಲ್ ಆಗುತ್ತಾ ಯಾರಿಗೆ ಅಂತ?
ಎಲ್ಲವೂ ಕೂಡ ನಾಳೆ ಕೋರ್ ಕಮಿಟಿನಲ್ಲಿ ಚರ್ಚೆ ಆಗ್ತದೆ. ನಾಳೆ ದಿನ ಅವ್ರು ಬರ್ತಕ್ಕಂಥ ಉದ್ದೇಶ ಪ್ರಮುಖವಾಗಿ ಸುತ್ತೂರಿನ ಜಾತ್ರೆ ಇದೆ. ಸುತ್ತೂರು ಮಠಕ್ಕೆ ಭೇಟಿಯನ್ನು ಕೊಡ್ತಾರೆ, ಚಾಮುಂಡಿ ದೇವಿ ದರ್ಶನವನ್ನು ಪಡ್ಕೊಳ್ತಾರೆ. ಸಾಕಷ್ಟು ರಾಜಕೀಯ ವಿಚಾರಗಳು ಕೋರ್ ಕಮಿಟಿ ಚರ್ಚೆನೂ ಕೂಡ ಆಗ್ತದೆ. ಆದರೆ ಒಂದು ಸಂತೋಷ ಏನಪ್ಪಾ ಅಂತ ಹೇಳಿದ್ರೆ, ಅಮಿತ್ ಶಾಜಿ ಅವರು ಕರ್ನಾಟಕಕ್ಕೆ ಬರ್ತಾರೆ ಅಂದ್ರೆ ನಮ್ಮೆಲ್ಲರೂ ಕೂಡ ಒಂದು ಕಾರ್ಯಕರ್ತರಲ್ಲಿ ಒಂದು ಹೊಸ ಉತ್ಸಾಹ ಮೂಡ್ತದೆ. ಹಾಗಾಗಿ ನೀವು ನಾವೆಲ್ಲರೂ ಕೂಡ ಅವರ ಬರುವಿಕೆ ಬರುವಿಕೆಯನ್ನು ಎದುರು ನೋಡ್ತೀವಿ.